पूज्याय राघवेन्द्राय
ಪೂಜ್ಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ವೃಕ್ಷಾಯ.
ಶ್ರೀ ರಾಯರ 353ನೇ ಆರಾಧನಾ ಮಹೋತ್ಸವವನ್ನು ಈ ನಮ್ಮ ಹಟ್ಟಿ ಪ್ರಾಂತದಲ್ಲಿ ಹಮ್ಮಿಕೊಳ್ಳಲಾಗಿದೆ. 19ನೇ ತಾರೀಕು ಧಾನ್ಯ ಪೂಜಾ, 20 ಪೂರ್ವಾರಾಧನೆ, 21 ಅಂದ್ರೆ ಮಧ್ಯಾರಾಧನೆ, ನಾಳೆ 22 ಅಂದ್ರೆ ಉತ್ತರಾರಾಧನೆ. ಎಲ್ಲ ಕಾರ್ಯಕ್ರಮಗಳು ದಿಗ್ವಿಜಯವಾಗಿ ನೆರವೇರಿಸಿಕೊಡ್ಬೇಕಂತೇಳಿ ಸದ್ಭಕ್ತರಲ್ಲಿ ವಿಜ್ಞಾಪನೆ. 19ನೇ ತಾರೀಕು ಪೂಜಾ, ಧಾನ್ಯ ಪೂಜಾ ಈ ಎಲ್ಲ ಕಾರ್ಯಕ್ರಮ ನಡೆದು, 20ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ಅಷ್ಟೋತ್ತರ ಪಾರಾಯಣ, ನಂತರ ಪಂಚಾಮೃತಾಭಿಷೇಕ ಹಾಗೂ ಅಲಂಕಾರ ಸೇವೆ, ಹಸ್ತೋದಕ ತೀರ್ಥ, ಸಾರ್ವಜನಿಕ ತೀರ್ಥ ಪ್ರಸಾದ ಆಯಿತು. ಹಾಗೆ ಇಂದು 21ನೇ ತಾರೀಕು ಅಂದ್ರೆ ಶ್ರೀರಾಯರ ಮಧ್ಯಾರಾಧನೆ, ಬೆಳಗ್ಗೆ 5 ಗಂಟೆಗೆ ಪಂಚಾಮೃತ ಅಷ್ಟೋತ್ತರ ಸೇವಾ, ನಂತರ ಪಂಚಾಮೃತ, ಆಮೇಲೆ ಅಲಂಕಾರ ಸೇವಾ, ಆಮೇಲೆ ಹಸ್ತೋದಕ, ಆಮೇಲೆ ತೀರ್ಥ ಪ್ರಸಾದ. ಹಾಗೂ ಈ ಸಾಯಂಕಾಲ 6:45ಕ್ಕೆ ಶ್ರೀ ಮೂಕಾಂಬಿಕಾ ಕಲಾ ನೃತ್ಯ ಮಂದಿರ ಅವರ ಶಿಷ್ಯರ ವತಿಯಿಂದ ನೃತ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳು ಬಹಳ ಭೇಷ್ ಮಾಡಿದ್ದಾರೆ. ಅವರೆಲ್ಲರಿಗೂ ಮಠದ ವತಿಯಿಂದ ಆಶೀರ್ವಾದಗಳು. ಹಾಗೂ ನಂತರ ನಮ್ಮ ಯಥಾ ರೀತಿಯಾಗಿ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ನಾಳೆ ಅಂದ್ರೆ ಉತ್ತರ ಆರಾಧನೆ, ಬೆಳಗ್ಗೆ 5 ಗಂಟೆಗೆ ಪಂಚಾಮೃತ ಅಭಿಷೇಕ, ಬೆಳಗ್ಗೆ 5 ಗಂಟೆಗೆ ಅಷ್ಟೋತ್ತರ, ನಂತರ ಪಂಚಾಮೃತ ಅಭಿಷೇಕ, ನಂತರ ರಥೋತ್ಸವ ಸೇವಾ ಬೆಳಗ್ಗೆ ಇರ್ತದ ಕಾರಣ ಭಕ್ತರೆಲ್ಲ ಆಗಮಿಸಿ ಅದನ್ನು ವೀಕ್ಷಿಸಿ ನಂತರ ಮಠದಿಂದ ಪ್ರಸಾದ ಸ್ವೀಕರಿಸಬೇಕಂತೇಳಿ ಈ ಪೂರ್ವಕವಾಗಿ ಈ ಟಿವಿ ಅವರ ಮಾಧ್ಯಮದ ಮೂಲಕವಾಗಿ ತಮ್ಮೆಲ್ಲ ಅಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ते ಮಂಗಲಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೇ ಭೀಮೇವ ಚ ಪೂರ್ಣಪ್ರಜ್ಞಾ ಸ್ಮೃತಿಯಸ್ತು ಭಗವತ್ಕಾರ ಸಾಧಕ. ಆಪಾದಮೌಳಿಪರ್ಯಂತಂ ಗುರುಣಾಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಿಂ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರಗಳು. ಗುರುಸಾರ್ವಭೌಮರ 353ನೇ ಆರಾಧನಾ ಪ್ರಯುಕ್ತವಾಗಿ ಶ್ರೀಮಠದಲ್ಲಿ ಶ್ರೀ ಶ್ರೀ ಸುಬುಧೇಂದ್ರ ಶ್ರೀಪಾದಂಗಳವರ ಆಜ್ಞಾನುಸಾರ, ಅವರ ಅನುಗ್ರಹ ಸಂದೇಶದಿಂದ ಶ್ರೀಮಠದಲ್ಲಿ, ಅಂದರೆ ಶ್ರೀ ಹಟ್ಟಿ ಮಠದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವ 3 ದಿನದಲ್ಲಿ ಅತಿ ವಿಜೃಂಭಣೆಯಿಂದ ಹಾಗೂ ಎಲ್ಲ ಭಕ್ತ ವೃಂದದಿಂದ ಅವರ ಸೇವೆಯಿಂದ ಈ ಆರಾಧನಾ ಮಹೋತ್ಸವ ಜರುಗ್ತಾ ಇದೆ. ನಾಳೆ ಅಂದರೆ ಶ್ರೀ ಗುರುಸಾರ್ವಭೌಮರ ಉತ್ತರಾರಾಧನ ಪ್ರಯುಕ್ತವಾಗಿ ಬೆಳಗ್ಗೆ ಮುಂಜಾನೆ ನಿರ್ಮಾಣ ವಿಸರ್ಜನೆ ಹಾಗೂ ಪಂಚಾಮೃತ ಸೇವೆ ಹಾಗೂ ವಿಶೇಷವಾಗಿ ರಾಯರ ವೃಂದಾವನಕ್ಕೆ ಪುಷ್ಪಾಲಂಕಾರ, ಹಾಗೆ ನಂತರದಲ್ಲಿ ರಥೋತ್ಸವ ಸೇವೆ, ಆ ಭಕ್ತರೆಲ್ಲ ಆ ರಥೋತ್ಸವ ಸೇವೆಗೆ ಆಗಮಿಸಿ ನಂತರ ಶ್ರೀ ಎಲ್ಲಾ ಭಕ್ತಾದಿಗಳು ಶ್ರೀಮಠದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಗುರು ರಾಘವೇಂದ್ರ ಸ್ವಾಮಿಗಳವರ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಶ್ರೀಮಠದಿಂದ ವಿನಂತಿಸಿಕೊಳ್ಳುತ್ತೇವೆ ಅಂತ ಹೇಳ್ತಾ, ರಾಯರಿಗೆ ವಂದನೆ ಮಾಡುತ್ತಾ, ರಾಯರು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಹೇಳಿ ನಿಮ್ಮ ನಮಸ್ಕಾರಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.